ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಎಲ್ಲರ ಮನೆಯಲ್ಲೂ ಸಾಮಾನ್ಯವಾಗಿ ಇರುವಂತಹ ಮನಿ ಪ್ಲಾಂಟ್ಗೆ ಸಂಬಂಧಿಸಿದ ಕೆಲವು ಮುಖ್ಯವಾದ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ಗಿಡದ ಹೆಸರಿನಲ್ಲೇ ಹಣವಿದೆ, ಆದರೆ ನಿಜವಾಗಿಯೂ ಈ ಗಿಡವನ್ನು ನೆಡುವುದರಿಂದ ಹಣ ಬರುತ್ತದಾ? ಹಾಗೆಯೇ ಇದನ್ನು ಯಾವ ದಿಕ್ಕಿನಲ್ಲಿ ಇಟ್ಟರೆ ಹೆಚ್ಚು ಅನುಕೂಲ? ಈ ಗಿಡವನ್ನು ಯಾವ ದಿನದಂದು ನೆಡಬೇಕು? ಹೀಗೆ ಈ ಮನಿ ಪ್ಲಾಂಟ್ ಬಗ್ಗೆ ಅನೇಕ ಗೊಂದಲಗಳು ಇರುತ್ತವೆ. ಇಂದಿನ ವಿಡಿಯೋದಲ್ಲಿ ನಾವು ಈ ಎಲ್ಲದರ ಬಗ್ಗೆಯೂ ತಿಳಿದುಕೊಳ್ಳೋಣ. ಕೆಲವರು ಬೇರೆಯವರ ಮನೆ ಮುಂದೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತಿದೆ ಎಂಬ ಉದ್ದೇಶಕ್ಕಾಗಿ ತಮ್ಮ ಮನೆಯ ಬಳಿಯೂ ಈ ಗಿಡವನ್ನು ನೆಟ್ಟರೆ ಚೆನ್ನಾಗಿರುತ್ತೆ ಎಂಬ ಕಾರಣಕ್ಕೆ ಈ ಗಿಡವನ್ನು ಬೆಳೆಸಿರ್ತಾರೆ. ಇನ್ನು ಕೆಲವರು ಯಾರೋ ಹೇಳಿದ ಮಾತು ಕೇಳಿ ಈ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಮನೆಗೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆಯಿಂದನೂ ಕೂಡ ಈ ಸಸ್ಯವನ್ನು ಮನೆಯಲ್ಲಿ ಬೆಳೆಸಿರ್ತಾರೆ. ಆದರೆ ಕೆಲವು ಜನಗಳು ಮಾತ್ರ ಈ ಮನಿ ಪ್ಲಾಂಟನ್ನು ಯಾಕೆ ಮನೆಯಲ್ಲಿ ಇಟ್ಟಿರಬೇಕು, ಹಾಗೆಯೇ ಯಾವ ದಿಕ್ಕಿನಲ್ಲಿ ಇಟ್ಟರೆ ಇದರಿಂದ ಹೆಚ್ಚು ಲಾಭ ಎಂಬುದರ ಬಗ್ಗೆ ತಿಳ್ಕೊಂಡು ಇಟ್ಟಿರ್ತಾರೆ. ಆದರೆ ಈ ರೀತಿ ಮಾಡುವವರ ಸಂಖ್ಯೆ ತುಂಬ ಕಡಿಮೆ. ಎಲ್ಲ ವಾಸ್ತು ಸಂಬಂಧಿಸಿದ ಗಿಡಗಳಿಗೆ ಆಗಲಿ ಅಥವಾ ವಸ್ತುಗಳಿಗೆ ಆಗಲಿ ಅದರದ್ದೇ ಆದ ನಿರ್ದಿಷ್ಟ ಜಾಗವಿರುತ್ತದೆ. ನೀವು ಅದನ್ನು ನಿರ್ದಿಷ್ಟವಾದ ದಿಕ್ಕಿನಲ್ಲಿ ಇಡದಿದ್ದಾಗ ಅದರಿಂದಾಗುವ ಲಾಭಕ್ಕಿಂತ ಆಗುವ ನಷ್ಟವೇ ಹೆಚ್ಚಾಗಿರುತ್ತದೆ. ನೀವು ವಾಸ್ತು ಸಂಬಂಧಿಸಿದ ಗಿಡಗಳನ್ನೇ ಆಗಲಿ ಅಥವಾ ವಸ್ತುಗಳನ್ನೇ ಆಗಲಿ ಉಪಯೋಗಿಸದಿದ್ದರೂ ನಷ್ಟವಿಲ್ಲ. ಒಂದು ವೇಳೆ ನೀವು ಉಪಯೋಗಿಸುತ್ತಿದ್ದರೆ ನಿರ್ದಿಷ್ಟ ದಿಕ್ಕಿನಲ್ಲೇ ಇಡಬೇಕು. ಮನೆಯಲ್ಲಿ ಮನಿ ಪ್ಲಾಂಟ್ ಗಿಡವನ್ನು ಬೆಳೆಸೋದಾದರೆ ನಾವು ಯಾವ ಯಾವ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಮನಿ ಪ್ಲಾಂಟ್ ಗಿಡ ಲಕ್ಷ್ಮಿ ಇದ್ದಂತೆ. ನಮಗೆ ಧನ ಪ್ರಾಪ್ತಿಸುವ ಈ ಗಿಡವನ್ನು ಮನೆಯ ಅಂಗಳದಲ್ಲಿ ಅಥವಾ ಮನೆಯ ಒಳಗೆ ಬೆಳೆದರೆ ನಮಗೆ ಧನ ಪ್ರಾಪ್ತಿಯಾಗುತ್ತದೆ. ಈ ಗಿಡ ನಮ್ಮ ಮನೆಯೊಳಗಿನ ನೆಗೆಟಿವ್ ಎನರ್ಜಿಯನ್ನು ದೂರವಾಗಿಸಿ ಸಕಾರಾತ್ಮಕ ಶಕ್ತಿಯನ್ನು ಒಳಗೆ ಪ್ರವೇಶಿಸಲು ಸಹಾಯ ಮಾಡುತ್ತದೆ. ಆದರೆ ಮನಿ ಪ್ಲಾಂಟ್ ಅನ್ನು ಬೆಳೆಸುವ ವಿಷಯದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸಲೇಬೇಕು. ನೀವು ಈ ನಿಯಮಗಳನ್ನು ಪಾಲಿಸಿ ಮನಿ ಪ್ಲಾಂಟ್ ಅನ್ನು ಬೆಳೆಸಿದರೆ ನಿಮಗೆ ಅದೃಷ್ಟ ಒಲಿದು ಬಂದಂತೆ. ಮನಿ ಪ್ಲಾಂಟ್ ಗಿಡವನ್ನು ಹೊಸದಾಗಿ ಬೆಳೆಸಲು ಬಯಸುವವರು ಸೋಮವಾರ, ಗುರುವಾರ, ಶುಕ್ರವಾರದಂದು ನೆಡಬೇಕು. ಮನಿ ಪ್ಲಾಂಟ್ ಗಿಡವನ್ನು ಮನೆಯೊಳಗೆ ಬೆಳೆಸುವುದು ಶುಭದ ಸಂಕೇತವೆಂದು ಹೇಳಲಾಗುತ್ತದೆ. ಆದರೆ ಈ ಗಿಡವನ್ನು ಅಪ್ಪಿತಪ್ಪಿಯೂ ಈಶಾನ್ಯ ದಿಕ್ಕಿನಲ್ಲಿ ಬೆಳೆಸುವಂತಿಲ್ಲ. ಹಾಗೆಯೇ ಪಶ್ಚಿಮ ದಿಕ್ಕಿನಲ್ಲಿಯೂ ಕೂಡ ಬೆಳೆಸಬಾರದು. ಒಂದು ವೇಳೆ ಉತ್ತರ ದಿಕ್ಕಿನಲ್ಲಿ ಈ ಗಿಡವನ್ನು ಬೆಳೆಸಿದರೆ ದಂಪತಿಗಳ ನಡುವೆ ಕಲಹ ಶುರುವಾಗುತ್ತದೆ. ಮನಿ ಪ್ಲಾಂಟ್ ಗಿಡವನ್ನು ಪೂರ್ವ, ಆಗ್ನೇಯ ಹಾಗೂ ದಕ್ಷಿಣ ದಿಕ್ಕಿನಲ್ಲಿ ಬೆಳೆಸಿದರೆ ತುಂಬಾ ಒಳ್ಳೆಯದು. ಆಗಲೇ ಈ ಗಿಡದ ಪೂರ್ತಿ ಫಲ ಪಡೆಯಬಹುದು. ಮನಿ ಪ್ಲಾಂಟ್ ಗಿಡವನ್ನು ಯಾವಾಗಲೂ ಹೆಚ್ಚು ಹಸಿರಾಗಿರುವಂತೆ ನೋಡಿಕೊಳ್ಳಬೇಕು. ಒಣಗಿರುವ ಎಲೆಗಳು ಕಾಣಿಸಿದರೆ ಕೂಡಲೇ ಅದನ್ನು ಕಿತ್ತು ತೆಗೆಯಬೇಕು. ಹಾಗೆಯೇ ಮನಿ ಪ್ಲಾಂಟ್ ಗಿಡವನ್ನು ಮೇಲಕ್ಕೆ ಬೆಳೆಯುವಂತೆ ನೋಡಿಕೊಳ್ಳಬೇಕು. ಆಗಲೇ ನಿಮ್ಮ ಧನವೂ ಕೂಡ ಬೆಳೆಯುವುದು. ಮುಖ್ಯವಾಗಿ ನೀವು ಮನಿ ಪ್ಲಾಂಟ್ ಬಳಿ ಕೆಲವು ಕಾಯಿನ್ಗಳನ್ನು ಪಾಟ್ನಲ್ಲಿ ಹಾಕಿ ಇಡಿ. ಬಾಟಲ್ನಲ್ಲಿ ಬೆಳೆಸುವವರು ಬಾಟಲಿಯ ಒಳಗೆ ಕೆಲವು ಕಾಯಿನ್ಗಳನ್ನು ಹಾಕಿ ಇಡಿ. ಆಗ ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳಿದ್ದರೆ ದೂರವಾಗುತ್ತದೆ. ಯಾವುದೇ ರೂಪದಲ್ಲಾದರೂ ನಿಮ್ಮ ಬಳಿಗೆ ಹಣ ಬಂದು ಸೇರುತ್ತಲೇ ಇರುತ್ತದೆ. ಇನ್ನು ಈ ಮನಿ ಪ್ಲಾಂಟ್ ಗಿಡವನ್ನು ಮನೆಯ ಹೊರಗೆ ಬೆಳೆಸುವುದಕ್ಕಿಂತ ಮನೆಯ ಒಳಗಡೆ ಬೆಳೆಸಿದರೆ ತುಂಬ ಒಳ್ಳೆಯದು. ಒಂದು ವೇಳೆ ನೀವು ಈ ಗಿಡವನ್ನು ಹೊರಗಡೆ ಬೆಳೆಸುತ್ತಿದ್ದರೆ ಸೂರ್ಯನ ಕಿರಣಗಳು ನೇರವಾಗಿ ಈ ಗಿಡದ ಮೇಲೆ ಬೀಳದಂತೆ ನೋಡಿಕೊಳ್ಳಿ. ಆದಷ್ಟು ಈ ಗಿಡವನ್ನು ಆಗ್ನೇಯ ದಿಕ್ಕಿನಲ್ಲಿ ಬೆಳೆಸಿ. ಆಗ್ನೇಯ ದಿಕ್ಕಿನಲ್ಲಿ ಪಾಸಿಟಿವ್ ಎನರ್ಜಿ ಅಧಿಕವಾಗಿರುತ್ತದೆ. ಹಾಗಾಗಿ ಈ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ಬೆಳೆಸಿದರೆ ಧನಲಾಭ ಹೆಚ್ಚಾಗಿರುತ್ತದೆ. ಮನಿ ಪ್ಲಾಂಟ್ ಗಿಡವನ್ನು ಯಾವ ಕಾರಣಕ್ಕೂ ಬೇರೆಯವರಿಗೆ ಕೊಡಬಾರದು ಹಾಗೂ ಬೇರೆಯವರು ನಿಮ್ಮ ಮನೆಯ ಮನಿ ಪ್ಲಾಂಟ್ ಅನ್ನು ಕತ್ತರಿಸದ ಹಾಗೆ ನೋಡಿಕೊಳ್ಳಿ. ಹಾಗೆಯೇ ನಿಮ್ಮ ಮನೆಯಲ್ಲಿ ಹಣ ಶಾಶ್ವತವಾಗಿ ಉಳಿಯಬೇಕೆಂದರೆ ನಿಮ್ಮ ಮನೆಯ ಮನಿ ಪ್ಲಾಂಟ್ ಗಿಡಕ್ಕೆ ಒಂದು ಕೆಂಪು ದಾರವನ್ನು ಕಟ್ಟಿ. ಈ ಕೆಲಸವನ್ನು ಶುಕ್ರವಾರದಂದು ಮಾಡಿ. ನೀವು ಯಾವಾಗಲೂ ಮನಿ ಪ್ಲಾಂಟ್ ಗಿಡವನ್ನು ಕೆಂಪು ಬಣ್ಣದ ಪಾಟ್ನಲ್ಲಿಯೇ ಬೆಳೆಸಿ. ಇದರಿಂದ ಧನಪ್ರಾಪ್ತಿಯಾಗುತ್ತದೆ. ಒಂದು ವೇಳೆ ಕೆಂಪು ಬಣ್ಣದ ಪಾಟ್ ಇಲ್ಲದಿದ್ದರೆ ನಿಮ್ಮ ಬಳಿ ಇರುವ ಪಾಟಿಗೆ ಕೆಂಪು ಬಣ್ಣವನ್ನು ಹಚ್ಚಿ ಕೂಡ ಬಳಸಬಹುದು. ಹಾಗೆಯೇ ಯಾರಿಗಾದರೂ ಉದ್ಯೋಗದ ಸಮಸ್ಯೆ ಇದ್ದರೆ ಬುಧವಾರದಂದು 11 ರೂಪಾಯಿ ನಾಣ್ಯವನ್ನು ಯಾರಿಗೂ ಕಾಣದ ಹಾಗೆ ಆ ಪಾಟ್ನಲ್ಲಿ ಹಾಕಿ ಮಣ್ಣು ಮುಚ್ಚಿ. ಆಗ ನಿಮ್ಮ ಉದ್ಯೋಗದ ಸಮಸ್ಯೆ ದೂರವಾಗುತ್ತದೆ. ಇನ್ನು ಈ ಮನಿ ಪ್ಲಾಂಟ್ ಗಿಡವನ್ನು ನೈಋತ್ಯ ದಿಕ್ಕಿನಲ್ಲಿ ಬೆಳೆಸಿದರೆ ಸಾಲ ಲೋನುಗಳು ಬೇಗನೆ ತೀರುತ್ತವೆ. ಹಾಗೆಯೇ ವಾಯುವ್ಯ ದಿಕ್ಕಿನಲ್ಲಿ ಬೆಳೆಸಿದರೆ ಬಿಸ್ನೆಸ್ನಲ್ಲಿ ಒಳ್ಳೆಯ ಲಾಭ ಗಳಿಸಬಹುದು. ಹೀಗೆ ಈ ಗಿಡವು ಒಂದೊಂದು ದಿಕ್ಕಿನಲ್ಲಿ ಒಂದೊಂದು ಲಾಭ ನಷ್ಟವನ್ನು ಹೊಂದಿದೆ. ಆದ್ದರಿಂದ ಎಲ್ಲೆಂದರಲ್ಲಿ ಈ ಗಿಡವನ್ನು ಬೆಳೆಸುವುದರ ಬದಲು ಸರಿಯಾದ ದಿಕ್ಕಿನಲ್ಲಿ ಇಟ್ಟರೆ ಹೆಚ್ಚು ಲಾಭ ಪಡೆಯಬಹುದು. ಸ್ನೇಹಿತರೆ, ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ತರಹದ ಮತ್ತಷ್ಟು ಮಾಹಿತಿಗಾಗಿ ನಮ್ಮ colourful viewers ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.